ಯಾರಾದ್ರೂ ಮಂತ್ರಿ ಬರ್ತಾರೆ ಅಂದ್ರೆ ಝೀರೋ ಟ್ರಾಫಿಕ್ ಕೊಡ್ತೀರಾ ಅವರಿಗೆ? ನಮ್ಮ ಸಮಸ್ಯೆ
ಇಲ್ಲೇನ್ ಯಾರಾದ್ರೂ ಪ್ರಾಣಹಾನಿ ಆಗಿದ್ಯಾ, ಇನ್ನೊಂದಾಗಿದ್ಯಾ, ಏನಾಗಿದೆ?
ಮನೇಲಿ ಮಕ್ಕಳಿಲ್ವಾ ಸ್ವಾಮಿಗಳೇ? ನಿಮ್ಗಳಿಗೆ ಕನಿಷ್ಠ ಮನುಷ್ಯತ್ವ ಇಲ್ವಾ ನಿಮಗೆ? ಶಾಲಾ ಮಕ್ಕಳುಗಳನ್ನ ನೀವು ಬೀದಿ ಹೇಳೋ ಮಾಡ್ತೀರಲ್ಲ ನೀವು, ನಿಮ್ಗಳಿಗೆ ನಿಮ್ಮ ಈ ಯೋಗ್ಯತೆಗೆ ನಿಮ್ಗೆ ಏನ್ ಹೇಳ್ಬೇಕು ಅಂತ ಅರ್ಥ ಆಗಲ್ಲ. ಶಾಲಾ ಮಕ್ಕಳುಗಳು ಅವ್ರವ್ರ ಪರಿಸ್ಥಿತಿನ ಅವ್ರ ಕಷ್ಟನ ಹೇಳ್ತಾರೆ. ಪ್ರತಿಯೊಬ್ರು ಮಕ್ಕಳ ಕಷ್ಟನ ಕೇಳಿ ಕಣ್ಣಲ್ಲಿ ನೀರ್ ಬರುತ್ತೆ. ನಿಮ್ಗೆ ಯೋಗ್ಯತೆ ಮಾನ ಮರ್ಯಾದೆ ಏನಾದ್ರು ಇದ್ರೆ ನಾವು ಇಷ್ಟೆಲ್ಲ ಪ್ರತಿಭಟನೆ ಮಾಡ್ತಾ ಇದೀವಿ, ಹಲವಾರು ಬಾರಿ ಮನವಿ ಕೊಟ್ಟಿದೀವಿ. ಆದ್ರೂ ನಿಮ್ಗೆ ಕಿತ್ತಿಷ್ಟು ನಿಮಗೊಂದು ನಮ್ಮ ಊರ್ ಗ್ರಾಮದ ಬಗ್ಗೆ ಒಂದು ಅಭಿಮಾನ ಇಲ್ಲ ಅಂದ್ಮೇಲೆ ಇಲ್ಲಿ ಅನ್ನ ತಿಂತಾ ಇದ್ದೀರಾ, ನೀರ್ ಕುಡಿತಾ ಇದ್ದೀರಾ, ವಾಸ ಇಲ್ಲಿ ಮಾಡ್ತಾ ಇದ್ದೀರಾ, ಅದ್ರ ಬದಲು ಹೋಗಿ ಎಲ್ಲಾದ್ರು ನೀವೆಲ್ಲರೂ ಹೋಗಿ ಹೊಳೆ ಬಿದ್ದು ಸತ್ಬಿಡಿ ನೀವು, ದಯಮಾಡಿ ನೀವು. ವಿದ್ಯಾರ್ಥಿ ಅಶೋಕ್ ಮಾತಾಡ್ತಾನೆ, ಅವ್ರ ಸಮಸ್ಯೆ ಏನಾಗ್ತದೆ ಹೇಳ್ತಾನೆ. ಅಧಿಕಾರಿಗಳು ಕೇಳಬೇಕು, ಅಧಿಕಾರಿಗಳು ಕೇಳಬೇಕು, ದಯಮಾಡಿ ಅಧಿಕಾರಿಗಳು ಕೇಳಬೇಕು.
ಸರ್,
ನೀವು ಅಧಿಕಾರಿಗಳು ಓಡಾಡಿಲ್ವಾ ಸರ್? ಈ ರೋಡಲ್ಲಿ ಓಡಾಡಿಲ್ವಾ ನೀವು ಈ ರೋಡಲ್ಲಿ? ಎಷ್ಟು ಪ್ರಾಣ ಹೋಗ್ತಾ ಇದೆ ಗೊತ್ತಾ ನಿಮಗೆ ಈ ರೋಡಲ್ಲಿ?
ಇವ್ರು ಯಾರೋ ಬಂದಿರೋರು, ನಮ್ಗೆ ಇವ್ರು ಗೊತ್ತಿಲ್ಲ. ನಮಗೆ ಈ ಹೈವೇ ಪ್ರಾಧಿಕ ಹೈವೇ ಪ್ರಾಧಿಕಾರದ ಪಿ ಡಿ ಬರ್ಬೇಕು, ಲೋಕಸಭಾ ಸದಸ್ಯರು ಬರ್ಬೇಕು. ನಮ್ಮ ಮನವಿ ನಾವು ಅವ್ರಿಗೆ ಕೊಡ್ತೀವಿ. ನಾವು ಇವ್ರು ಯಾವ ಅಧಿಕಾರಿ ನಮ್ಗೆ ಅದಲ್ಲ. ನಮಗೆ ಸರ್, ನಮಗೆ ಹೈವೇ ಪ್ರಾಧಿಕಾರದ ಪಿ ಡಿ ಬರ್ಬೇಕು.
ಎನ್ ಎಚ್ I ಕಡೆಯಿಂದನೇ ಬಂದಿರೋದು.
ತಗೊಂಡ್ ಹೋಯ್ತೀರಾ, ಮಾಡ್ತೀವಿ ಅಂತ ಹೋಯ್ತೀರಾ. ಆದ್ರೆ ನಮಗೆ ಸುಟ್ಟು ಅದು ಪರಿಹಾರ ಯಾರು ಕೊಟ್ಟಿಲ್ಲ, ಆಯ್ತಾ? ನಮಗೆ ಇವತ್ತು ನಿಮ್ದು ಏನ್ ನಮ್ಗೆ ಏನ್ ಬೇಕು ಬೇಡಿಕೆಗಳು ಇವತ್ತೇ ಈಡೇರ್ಬೇಕು. ನೀವೀಗ ಕೊಟ್ಟ ತಕ್ಷಣ ನೀವು ತಗೊಂಡು ನೋಡ್ತೀವಿ ಅಂತ ಅಲ್ಲಿ ಕೊಡ್ತೀರಾ, ಆ ತರ ನಮಗೆ ಬೇಡ, ನಮಗೆ ಆ ತರ ಬೇಡ. ನಮಗೆ ಮೈನ್ ಇಲ್ಲಿ ಅಧಿಕಾರಿ
ಕೆಪಾಸಿಟಿ ಇದ್ರೆ ನಿಮ್ ಕೈಲಿ ಅಷ್ಟೊಂದು ಕೆಪಾಸಿಟಿ ಇದ್ರೆ, ಸಾಹೇಬ್ರು ಹೇಳ್ತೀನಿ ಕೇಳಿ, ನಿಮ್ ಕೈಲಿ ಅಷ್ಟೊಂದು ಕೆಪಾಸಿಟಿ ಇದ್ರೆ ಹತ್ತು ನಿಮಿಷಕ್ಕೆ ಎರಡು ಗುಂಡಿ ಮುಚ್ಚಿ ಆಗಲ್ಲ ನಿಮ್ ಕೈಲಿ. ನಿಮ್ಗೆ ಆ ಯೋಗ್ಯತೆನೂ ಇಲ್ಲ ಕಣ್ರಿ. ನಿಮಗೆ ಎರಡು ಗುಂಡಿ ಮುಚ್ಚ ಯೋಗ್ಯತೆ ಇಲ್ಲ. ಇಲ್ಲಿ ಬಂದು ಏನ್ರಿ ಮಾಡ್ತೀರಾ ದೊಡ್ಡದು? ನಾ ಹಾ, ನೀವು ಗುಂಡಿ ತೆಗಿಯಕ್ ಬಂದಿರೋದು, ನಮ್ಮ ಹೆಣನ ಹೂಣಾಕ್ ಬಂದಿರೋ ನೀವು, ಗೊತ್ತಾಯ್ತಾ? ನಿಮಗೆ ಮಾನ ಮರ್ಯಾದೆ ಇಲ್ಲ ಕಣ್ರಿ. ನೀವು ಯೂಸ್ ಲೆಸ್ ಕೆಲ್ಸಕ್ಕೆ, ಗೊತ್ತಾಯ್ತಾ?
ಕಳ್ಸವ್ರು ಬೇಕಾಗಿಲ್ಲ ಇಲ್ಲಿ. ಇಲ್ಲಿ ಆಗ ಕೆಲಸ ಮಾಡೋರು ಬೇಕು, ಕಳ್ಸವ್ರು ಬೇಕಾಗಿಲ್ಲ ಸರ್. ಕಳ್ಸೋರು
ನಿಮ್ ಕೈಲಿ ಗುಂಡಿ ಮುಚ್ಚಕ್ಕಾಗಲ್ಲ ನಿಮ್ ಕೈಲಿ.
ನಮ್ಮ ಹೈವೇ ಸ್ಕೆಚ್ ಕಾಪಿ ಇದೆಯಾ ಸರ್ ನಿಮ್ಮ ಹತ್ರ? ಸ್ಕೆಚ್ ಕಾಪಿ ಇದೆಯಾ ನಿಮ್ಮ ಹತ್ರ ಸರ್? ಸರ್ ನಿಮ್ಮ ಹತ್ರ ಸ್ಕೆಚ್ ಕಾಪಿ ಇದೆಯಾ ಹೈವೇದು?
ಗುಂಡಿ ಮುಚ್ಚಕ್ಕೂ ಆಗಲ್ಲ ನಿಮ್ಗೆ.
ನಮ್ ಏನಿದೆ ನಿಮ್ಮ ಹತ್ರ? ಏನಿದೆ ಅಂತ ಬಂದಿದ್ದೀರಾ? ನಿಮ್ಮ ಹತ್ರ ಸ್ಕೆಚ್ ಕಾಪಿ ಸರ್, ನಿಮ್ಮ ಹತ್ರ ಸ್ಕೆಚ್ ಕಾಪಿ
ಇರಲ್ಲ, ಈ ನಿಮ್ ಮನವಿ ಮೇಲೆ ಆಮೇಲೆ ಇವರು ಇಲ್ಲಿ ಸಾವಲ್ಲೂ ಇವರು ಲಾಭ ಮಾಡ್ತಾ ಇದಾರೆ, ಲಾಯರ್ ಇಟ್ಕೊಂಡಿದ್ದಾರೆ, ಎಂ ಬಿ ಸಿ ಕೇಸ್ ಅವ್ರಿಗೆ ಕೊಡ್ಸಕ್ಕೆ ಅಂತವ. ಆ ತರ ಕಳ್ಳರು ಇವರು. ಕಮಿಷನ್ ತಗೊಂಡು ಲಾಯರ್ ಕೇಸ್ ಕೊಡಿಸ್ತಾರೆ, ಸಾಯಿಲಿ ಅಂತಾರೆ ಇವ್ರು ಈ ತರ ರೋಡ್ ಮಾಡಿರೋದು, ಗೊತ್ತಾಯ್ತಾ? ಆ ತರ ನಾಚಿಕೆಟ್ ಕಳ್ಳರು ಇವರು. ಲಾಯರ್ ಇಟ್ಕೊಂಡು ಅದರಲ್ಲೂ ಬಿಸ್ನೆಸ್ ಮಾಡ್ತಾ ಇದಾರೆ. ಮರಳು ಮಾರ್ತಾರೆ, ಇಟ್ಕೆ ಮಾರ್ತಾರೆ, ಇಲ್ಲಿರೋದು ಕಬ್ಬಣ ಮಾರ್ತಾರೆ ಇವರು, ಕಳ್ಳರು ಇವರು, ಆಯ್ತಾ? ನಮ್ಮ ನಮ್ಮ ರಸ್ತೆ
ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರಕ್ಕೆ, ಸಾರ್ವಜನಿಕರನ್ನು ವಂಚಿಸುತ್ತಿರುವ ಪ್ರಾಧಿಕಾರಕ್ಕೆ, ಜನಗಳನ್ನು ಸಾಯಿಸುತ್ತಿರುವ ಪ್ರಾಧಿಕಾರಕ್ಕೆ, ಸಾರ್ವಜನಿಕರನ್ನು
ಸರ್ ಸರ್ ದಯವಿಟ್ಟು ನಮಗೆ ಇವ್ರು ಬೇಡ, ಈ ತರ ಅಧಿಕಾರಿಗಳೇ ಬಂದು ಹೋಗೋದು. ನಮಗೆ ಮೈನ್ ಅಧಿಕಾರಿ ಬರ್ಬೇಕು, ಅದನ್ನ ಮುಚ್ಚ ಬಗೆಹರಿಸೋ ಅಧಿಕಾರಿ ಬರ್ಬೇಕು. ಇವ್ರು ಬೇಡ ನಮಗೆ, ಇವ್ರು ಬೇಡ ನಮಗೆ.
ಸಾರ್ವಜನಿಕರು ಪಂಚಾಯತಿ ಒಳಗೆ ಬಂದು ಕಲ್ಲೊಡೆಯೋದೊಂದು ಬಾಕಿ ಇದೆ ನಿಮ್ಮಿಂದಾಗಿ. ನಿಮ್ಮಿಂದಾಗಿ ನಮ್ ಮರ್ಯಾದೆ ಹಾಳಾಗಿದೆ ಇಲ್ಲಿ, ಗೊತ್ತಾಯ್ತೇನ್ರಿ? ನಿಮ್ ಯೋಗ್ಯತೆ ಜನಗಳ ಕಲ್ಲಲ್ಲಿ ಹೊಡಿತಾರೆ ಪಂಚಾಯತಿ ಒಳಗೆ ಬಂದು. ಪಂಚಾಯತಿ ಅಲ್ಲಿ ಮಾಡಕ್ಕಾಗತ್ತೇನ್ರಿ? ಸರಿ ಸರ್,
ಈಗ ಫೋನ್ ಮಾಡಿ ಕರ್ಸಿ ಅವ್ರನ್ನ. ಯಾರು ನಿಮ್ ಕಡೆ
ನಿಮ್ ಕೈಲಿ ನಾನು ಹೇಳ್ತೀನಲ್ರಿ, ನಿಮ್ ಕೈಲಿ ಎರಡು ಗುಂಡಿ ಮುಚ್ಚ ಯೋಗ್ಯತೆ ಇಲ್ಲ. ನೀವು ಬಂದು ಏನು ಮಾಡೋದ್ ಬೇಕಾಗಿಲ್ಲ ಇಲ್ಲಿ, ಅಲ್ಲಾಡ್ಸಂತದ್ ಏನಿಲ್ಲ ನೀವು.
ಕಾಲಿಗೆ ಬರ್ಬೇಕು. ನಾವು ಹತ್ತು ಗಂಟೆಗೆ ಬಂದ್ರೆ ಸ್ಕೂಲಲ್ಲಿ ಸೇರ್ಸಲ್ಲ. ಮತ್ತೆ ಇಲ್ಲಿ ಇಲ್ಲಿ ಬಸ್ ಬಸ್ ದೋಟ ದಾಟಾಡಕ್ಕೆ ಒಂದ್ ಸೇತುವೆ ಕಟ್ಸಿ, ಮತ್ತೆ ನಮ್ ಸ್ಕೂಲ್ ಹತ್ರಕ್ಕೆ ಒಂದ್ ಬಸ್ ಸ್ಟ್ಯಾಂಡ್ ಮಾಡ್ಕೊಡಿ ಅಂತ ಕೇಳ್ತೀನಿ.
ನಿಂತಿದೀವಿ, ದಯವಿಟ್ಟು ಹೈವೇ ಅಧಿಕಾರಿನ ಕರೆಸಿ. ಶಾಲಾ ಮಕ್ಕಳಿದ್ದಾರೆ, ಅವ್ರ ಊಟದ ಸಮಯ.
ಆಕ್ಸಿಡೆಂಟ್ ಆಗುತ್ತೆ, ನಾವು ಹೊಣೆ ಅಲ್ಲ. ಇವ್ರು ತಿರ್ಗಾಡೋ ಡಿವೈಡರ್ಗೆ ಆಕ್ಸಿಡೆಂಟ್ ಆದ್ರೆ ಯಾರು ಹೊಣೆ? ಅಯ್ಯ ಅಲ್ಲ, ಹಾ ಮೊನ್ನೆ ನಮ್ಮ ಊರಿನ ಮುಖಂಡರೊಬ್ರು ಸತ್ತೋದ್ರ, ಯಾರು ಸರ್ ಜವಾಬ್ದಾರಿ ಅದಕ್ಕೆ? ಆಯ್ತು ಸರ್, ಸರ್ ಅಲ್ಲ ಸರ್, ನಿಮ್ಗೊಂದು ರಿಕ್ವೆಸ್ಟ್ ಸರ್, ಇಲ್ಲಿ ಇಂಜಿನಿಯರ್ ಸಾಹೇಬ್ರೆ,
ಈಗ ಆಲ್ರೆಡಿ ಹೋಗಿದೆ ಪ್ರಪೋಸಲ್, ಅದನ್ನು ಕೂಡ ಫಾಲೋ ಅಪ್ ಮಾಡಿ ಇಲ್ಲಿ ಸರ್ವಿಸ್ ರೋಡ್ ಆಗ್ತಕ್ಕಂಥ ಪ್ರಯತ್ನವನ್ನ ನಾವು ಕೂಡ ಇಲಾಖೆ ಕಡೆಯಿಂದ ಫಾಲೋ ಅಪ್ ಮಾಡ್ತೀವಿ.
ಸರ್ ಸರ್ ದಯವಿಟ್ಟು ನಿಮ್ಮ ಕನ್ಸ್ಟ್ರಕ್ಷನ್ ಹೋಗೋ ದಾರಿನೂ ಕ್ಲೋಸ್ ಮಾಡ್ಬೇಡಿ, ಬೇಡ, ತೊಂದ್ರೆ ಇಲ್ಲ, ಅದು ಕ್ಲೋಸ್ ಮಾಡಿ, ಈಗ ಕ್ಲೋಸ್ ಮಾಡಿ, ಈಗಲೇ ಮಾಡಿ, ಈಗ ಈಗ ಮಾಡಿ, ಈಗ ಮಾಡಿ, ಈಗ ಮಾಡಿ.
ಇಲ್ಲಿ ಇಲ್ಲಿ ಕೇಳ್ರಿ ಸಾಹೇಬ್ರೆ, ರೇ ನಾವು ಸಕಲೇಶ್ಪುರ ತಾಲೂಕರು ಆಲೂರು ತಾಲೂಕಿಗೆ ಬರೋಕೆ ತಿರ್ಸ್ಕೊಬರಕ್ಕೆ ನಿಮಗೆ ತಲೆಯಲ್ಲಿ ಬುದ್ಧಿ ಇದೆಯೇನ್ರಿ ನಿಮಗೆ? ನಾವು ಆಲೂರು ಆಲೂರ್ಗೆ ಹೋಗ್ಬೇಕಾ? ನಾವು ತಿರ್ಸ್ಕೊಬರಕ್ಕೆ ಆಲೂರು ತಾಲೂಕಿಗೆ ಹೋಗ್ಬೇಕಾ? ಮಾನವರ್ಯಾದೆ ಇಲ್ವಾ ನಿಮಗೆ? ಏನು ತಿಳಿದಾರೆ ತರ ಬಂದು ಮಾತಾಡ್ತಾ ಇದ್ದೀರಲ್ಲ ನೀವು?
ಬಾಳ್ಳುಪೇಟೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹಾದು ಹೋಗಿರುವ ರಾಷ್ಟ್ರೀಯ ಹೆದ್ದಾರಿ ಎಪ್ಪತ್ತೈದರ ಎರಡೂ ಬದಿಯಲ್ಲಿ ಸರ್ವಿಸ್ ರಸ್ತೆ ನಿರ್ಮಾಣ ಆಗಬೇಕು. ಬಾಳ್ಳುಪೇಟೆಯಿಂದ ನಿಡನೂರಿನ ಕೂಡಿಗೆವರೆಗೆ ವೈಜ್ಞಾನಿಕ ರೀತಿಯಲ್ಲಿ ಯೂಟರ್ನ್ ನೀಡಬೇಕು. ರಾಷ್ಟ್ರೀಯ ಹೆದ್ದಾರಿ ಕಾಮಗಾರಿ ಪ್ರಾರಂಭವಾದ ಮೇಲೆ ಬಾಳ್ಳುಪೇಟೆಯಲ್ಲಿ ಬೈಪಾಸ್ ರಸ್ತೆ ನಿರ್ಮಾಣವಾಗಿದ್ದು, ಇದರಿಂದ ಹಳೆಯ ರಸ್ತೆ ಹದಗೆಟ್ಟಿದೆ. ಕೂಡಲೇ ಹಳೆ ರಸ್ತೆಗೆ ಮರು ಡಾಂಬರೀಕರಣ ಮಾಡಿಕೊಡ್ಬೇಕು. ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಎರಡು ಶಾಲೆಗಳಿದ್ದು, ರಾಷ್ಟ್ರೀಯ ಹೆದ್ದಾರಿಗಳಲ್ಲಿ ಸಾರಿ ಆರು ಶಾಲೆಗಳಿದ್ದು, ಸಾವಿರಾರು ವಿದ್ಯಾರ್ಥಿಗಳು ವಿದ್ಯಾರ್ಜನೆಗೆ ಅಕ್ಕಪಕ್ಕದ ಹಳ್ಳಿಗಳಿಂದ ಬರ್ತಿದ್ದಾರೆ. ರಸ್ತೆಯ ಒಂದು ಬದಿಯಿಂದ ಮತ್ತೊಂದು ಬದಿಗೆ ತೆರಳಲು ಸುರಕ್ಷಿತ ದೃಷ್ಟಿಯಿಂದ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಸ್ಕೈವಾಕ್ ಬೇಕು ಅಂತ ಶಾಲಾ ಮುಖ್ಯೋಪಾಧ್ಯಾಯರು ಕೇಳ್ತಾ ಇದ್ದಾರೆ. ಹಾಗೂ ನಮ್ಮ ಮನವಿನೂ ಕೂಡ ಅದೇ ಆಗಿರುತ್ತೆ. ನಮ್ಮ ಬೇಡಿಕೆಗಳನ್ನು ಶೀಘ್ರವಾಗಿ ಸ್ಪಂದಿಸುತ್ತೀರಾ ಎಂಬ ಆಶಯದೊಂದಿಗೆ ಬಾಳ್ಳುಪೇಟೆ ಗ್ರಾಮಸ್ಥರು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಕೂಡ ಅನ್ವಯ ಆಗ್ತಕ್ಕಂಥದ್ದು, ಆಯ್ತಾ? ಈಗ ಈಶ್ವರಹಳ್ಳಿ ಕೂಡಿಗೆಯಿಂದ ನಿಮ್ಮ ಈ ನಮ್ಮ ಬಾಳುಪೇಟೆ ಎಂಟ್ರಿ ಮಧ್ಯ ಯಾವ ಪಾಯಿಂಟ್ ಬರ್ತದೆ ಎರಡು ಕಿಲೋಮೀಟರ್ಗೆ, ಅಲ್ಲಿಗೆ ನಾವು ಗುರುತು ಮಾಡಿ ಓಪನಿಂಗ್ ಇವತ್ತೇ ಕೆಲಸ ಆಲ್ರೆಡಿ ಆರ್ಡರ್ ಕೊಟ್ಟಿದ್ದಾರೆ ಕಾಂಟ್ರಾಕ್ಟರ್ಗೆ, ಕೆಲಸ ಸ್ಟಾರ್ಟ್ ಮಾಡಿ ಅಂತ. ಅದನ್ನು ಕೂಡ ಸೈಂಟಿಫಿಕ್ ಆಗಿ ಮಾಡಬೇಕು. ಆ ಮೀಡಿಯನ್ ವಿಡ್ತ್ ಕಡಿಮೆ ಮಾಡಿ, ರಬ್ಲರ್ಸ್ ಹಾಕಿ, ಬ್ಲಿಂಕರ್ಸ್ ಹಾಕಿ, ಏನೇನು ಸೇಫ್ಟಿ ಮೆಜರ್ಸ್ ತಗೊಂಡು ಮಾಡಬೇಕು ಆ ಕೆಲಸ ಇವತ್ತೇ ನೀವು ಸ್ಟಾರ್ಟ್ ಮಾಡಬೇಕು.
ಸರ್ ಸರ್ ನಿಮ್ಮ ಒಪ್ಕೊಂಡೆ ನಾನು.
ಒಂದು ನಿಮಿಷ.
ಹಳ್ಳಿ ಗಾಡಿಗಳ ಜನತೆ ಏನ್ ಮಾಡ್ಬೇಕು ಸರ್ ಹಾಗಾದ್ರೆ?
ಒಂದ್ ನಿಮಿಷ ಕೇಳಿ. ತಾತ್ಕಾಲಿಕವಾಗಿ ಎಲ್ಲಿ ಫೀಸಿಬಲ್ ಇದೆ ಎನ್ ಎಚ್ ಅವ್ರ ಜೊತೆ ಮಾತಾಡಿಕೊಂಡು ತಾತ್ಕಾಲಿಕವಾಗಿ ಮಾಡಿಸ್ಕೊಳ್ಳೋಣ.
ಎರಡು ಕಡೆ ಮಾಡಿಸ್ಕೊಡಿ ಹೌದು ಸರ್, ಸರ್ವಿಸ್ ರೋಡ್
ಒಂದ್ ನಿಮಿಷ, ಇದು ತಾತ್ಕಾಲಿಕವಾಗಿ. ಅಲ್ಲ. ಆಗೋವರೆಗೂ. ಒಂದ್ ನಿಮಿಷ, ನಾವು ಮೀಡಿಯನ್ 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 ಓಪನಿಂಗ್ ಕೊಡೋದು ಇಂಪಾರ್ಟೆಂಟ್ ಅಲ್ಲ. ನಾಳೆ ಅಲ್ಲಿ ಆಕ್ಸಿಡೆಂಟ್ಸ್ ಆದ್ರೆ ಇನ್ನೊಂದಾದ್ರೆ ನಾವೇ ಉತ್ತರ ಕೊಡಬೇಕಾಗ್ತದೆ. ಅವೆಲ್ಲವನ್ನ ಸೇಫ್ಟಿ ಮೆಜರ್ಸ್ ತಗೊಂಡು ನಾವು ಕೊಡಬೇಕಾಗ್ತದೆ. ಇದು ಬೇಡ ಅಂತ ಇದನ್ನ ಕ್ಲೋಸ್ ಮಾಡಿಸ್ಬಿಟ್ಟು ಎಲ್ಲಿ ಮಾಡಿದ್ರೆ ಯಾರಿಗೂ ತೊಂದರೆ ಆಗೋದಿಲ್ಲ, ಜನ ಜೀವಕ್ಕೆ ಅಪಾಯ ಆಗೋದಿಲ್ಲ, ಅದನ್ನು ನೋಡಿಕೊಂಡು ಮಾಡ್ತೀವಿ. ಒಂದೀಗ ಆಲ್ರೆಡಿ ಐಡೆಂಟಿಫೈ ಮಾಡಿದ್ದೀವಿ, ಇನ್ನು ತಾತ್ಕಾಲಿಕ ಎಲ್ಲಿ ಅವಕಾಶ ಇಲ್ಲ.
ಸರ್, ಇವಾಗ ಸರ್ವಿಸ್ ರೋಡ್ ಆಗೋವರೆಗೂ ಓಕೆ.
ಅದಾದ್ಮೇಲೆ ಹೇಳಿ ಸರ್ವಿಸ್ ರೋಡ್.
ಮೂರನೇದು ಸರ್ವಿಸ್ ರೋಡ್ ಬಹಳ ಅವಶ್ಯಕತೆ ಇದೆ. ಇಲ್ಲಿ ಸುಮಾರು ಸ್ಕೂಲ್ಗಳು ಬರ್ತವೆ, ಲೇಔಟ್ಸ್ಗಳು ಬರ್ತವೆ. ಸರ್ವಿಸ್ ರೋಡ್ ಮಾಡಿಸ್ಕೊಡಿ, ಅದು ನಮಗೆ ಅವಶ್ಯಕತೆ ಇದೆ, ಬೇಕು ಅಂತ ಹೇಳಿದ್ರು. ಇದು ಡಿ ಪಿ ಆರ್ ಆಗಿರೋದು ಎರಡ್ ಸಾವಿರದ ಹದಿನಾರರಲ್ಲಿ ಡಿ ಪಿ ಆರ್ ಆಗಿದೆ. ಆವಾಗ ಸರ್ವಿಸ್ ರೋಡ್ ಪ್ರಾವಿಷನ್ ಮಾಡಿಲ್ಲ.
ಸರಿ ಸರ್.
ಇದ್ರ ಹಿಂದೆನೆ ನೀವು ಸಾಕಷ್ಟು ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀರಿ, ಸರ್ವಿಸ್ ರೋಡ್ ಮಾಡಿ ಅಂತ.
ಕೊಟ್ಟಿದ್ದೀವಿ ಸರ್.
ಅದನ್ನ ಆಲ್ರೆಡಿ ನ್ಯಾಷನಲ್ ಅವರು ಅಪ್ರೂವಲ್ ಕಳಿಸಿಕೊಟ್ಟಿದ್ದಾರೆ. ಅದು ಬಂದು ಅದನ್ನ ಫಾಲೋ ಅಪ್ ಮಾಡ್ತಕ್ಕಂಥ ಕೆಲಸ ಮಾಡೋಣ. ಇದೇ ಕ್ಷಣದಲ್ಲಿ ಆಗಬೇಕು, ಇಲ್ಲೇ ಆಗಬೇಕು ಅಂತ ಆಗದೆ
ಈ ನಿಮಿಷಕ್ಕೆ ಕೊಡಿ ಅಂತ ನಾವು ಮಾಡೋದಕ್ಕಾಗಲ್ಲ.
ಒಂದ್ ನಿಮಿಷ.
ನಾವ್ ಯಾಕೆ ಕೇಳ್ತಾ ಇದೀವಿ ಅಂದ್ರೆ, ನಾವ್ ಏನಕ್ಕೆ ಕೇಳ್ತಾ ಇದೀವಿ ಅಂತಂದ್ರೆ, ಇಷ್ಟೆಲ್ಲ ಮಾಡಿದ್ರು, ಇಷ್ಟೆಲ್ಲ ಆದ್ರೂ ಇದುವರೆಗೂ ಒಂದೇ ಒಂದು ಸಣ್ಣ ಗಮನನ ಹರಿಸಿಲ್ಲ. ಯಾತಕ್ಕೆ ಮಾಡ್ಲಿಲ್ಲ? ಇದಕ್ಕೆ ಯಾಕೆ ಮಾಡ್ಲಿಲ್ಲ? ಇವರೆಲ್ಲ ಏನ್ ಮಾಡ್ತಾ ಇದ್ರು?
ಅದನ್ನೇ ನೋಡಿ, ಈಗ ಗಮನ ಹರಿಸ್ಬೇಕಾಗಿತ್ತು. ನಿಮ್ಮ ನಿಮ್ಮ ಆಕ್ರೋಶ ಸರಿ ಇದೆ. ನಾವು ಪಂಚಾಯತಿಂದ ರೆಸಲ್ಯೂಷನ್ ಮಾಡಿ ಕೊಟ್ಟಿದ್ದೀವಿ, ಹಲವಾರು ಮನವಿಗಳನ್ನ ಕೊಟ್ಟಿದ್ದೀವಿ, ಎಲ್ಲ ಮಾಡಿದ್ದೀರಿ.
ಹೌದು. ಸಾರ್ವಜನಿಕ ಕೊಟ್ಟಿದ್ದೀವಿ. ಹೌದು.
ಇಷ್ಟೊಳಗೆ ಮಾಡಬೇಕಾಗಿತ್ತು, ಅದು ಮಾಡಿಲ್ಲ.
ಹೌದು.
ಅದನ್ನ ಈಗ ಮಾಡಿಸೋ ಕೆಲಸವನ್ನ ಇವತ್ತಿಂದನೇ ಪ್ರಾರಂಭ ಮಾಡಿಸ್ತೀವಿ. ಮೀಡಿಯನ್ ಓಪನಿಂಗ್ ಕೆಲಸ ಆಗುತ್ತೆ ಇವತ್ತು.
ಸರ್, ನಮ್ಮ ರಿಕ್ವೆಸ್ಟ್ ಒಂದಿದೆ ಸರ್. ಇವಾಗ ನೀವು ಹೇಳ್ತಾ ಇದ್ದೀರಾ ಆಸ್ ಪರ್ the rules ಎರಡು ಕಿಲೋಮೀಟರ್ ಕೊಡಬೇಕು ಅಂತ. ಸರ್, ಸರ್ವಿಸ್ ರೋಡ್ ಆಗೋವರೆಗೂ ಎರಡು ಕಡೆ ದಯವಿಟ್ಟು ಅವಕಾಶ ಮಾಡಿ.
ನೋಡ್ರಿ ನೋಡ್ರಿ ಆಲ್ರೆಡಿ ಈಗ ಇಲ್ಲಿ ಓಪನಿಂಗ್ ಇದೆ.
ಇದು ಬೇಡ ಸರ್.
ಮನವಿ ಬೇಡಿಕೆಗಳು ಓದಿ ಓದಿ ಹೇಳಿ. ಬೇಡಿಕೆಗಳು ಓದಪ್ಪ, ಬೇರೆ ಬೇಡಿಕೆ.
ಎರಡೆರಡು ಕಿಲೋಮೀಟರ್ ಅಲ್ಲಿ ಒಂದು ಇಲ್ಲಿದ್ರೆ ಅದು ನಮ್ಮ ಹತ್ರ ಈಗ ನಮ್ಮ ಅಗ್ರಿಮೆಂಟ್ ಪ್ರಕಾರ ಅದು ಕೊಡ್ಬೇಕಂದ್ರೆ ಫೈನಾನ್ಷಿಯಲ್ ಇಂಪ್ಲಿಕೇಶನ್ ಆಗುತ್ತೆ.
ಎರಡು ಕಿಲೋಮೀಟರ್ ಎಲ್ಲಿದೆ ಇಲ್ಲಿ?
ಅದಕ್ಕೆ ನಾವು ಆಕ್ಚುಯಲ್ ನ್ಯೂ ಡೆಲ್ಲಿಯಿಂದ ಅಪ್ರೂವಲ್ ತಗೋಬೇಕು. ಅವಾಗ ಮಾತ್ರ ಅದು ಮಾಡಕ್ಕಾಗುತ್ತೆ. ಯಾರು ಸ್ವಂತ
ಸರ್, ಒಂದೂವರೆ ವರ್ಷದಿಂದ ಮಾಡಕ್ಕಾಗಲ್ವಾ ಸರ್? ಒಂದೂವರೆ ವರ್ಷ ಬೇಕಾ ಸರ್?
ಹಂಗೆ ಇಮಿಡಿಯೇಟ್ ಅಂದ್ರೆ ಇವತ್ತೇ ಆಗೋದಿಲ್ಲ, ಒನ್ ಟೂ ತ್ರೀ ಡೇಸಲ್ಲಿ ಮಾಡ್ಕೊಡ್ತೀವಿ. ಇಲ್ಲಿ ನೀವು ಕೇಳಿದ್ರೆ ಅದು ಒಂದು ಕ್ಲೋಸ್ ಮಾಡಿಸ್ತೀವಿ, ಅದು ಇಮಿಡಿಯೇಟ್ ಕ್ಲೋಸ್ ಮಾಡಿಸ್ತೀವಿ. ಇನ್ನು ಎರಡು ಏನು ಹೇಳಿದ್ರು ಸಾಹೇಬ್ರು, ಏನು ಹೇಳಿದ್ರು, ಒಂದು ಇನ್ಸ್ಪೆಕ್ಷನ್ ಆಲ್ರೆಡಿ ಆಗಿದೆ, ಅಲ್ಲಿ ಓಪನಿಂಗ್ ಮಾಡಿಸ್ತೀವಿ. ಇನ್ನೊಂದು ನಾವು ಸರ್ವೆ ಮಾಡಿಬಿಟ್ಟು, ಇನ್ನು ನಮ್ಮ ಇಂಜಿನಿಯರ್ಸ್ ಜೊತೆ ಸರ್ವೆ ಮಾಡಿಬಿಟ್ಟು ಅದನ್ನ ಓಪನಿಂಗು, ಎರಡು ಓಪನಿಂಗ್ ಕೇಳ್ತಾ ಇದ್ರೆ ಎರಡು ಓಪನಿಂಗ್ ಮಾಡಿಸ್ತೀವಿ. ಸರ್ವಿಸ್ ರೋಡ್ ಆಗೋವರೆಗೂ ಮಾಡಿಸ್ತೀವಿ. ಆಗೋವರೆಗೂ. ನೀವು ಸ್ಕೈವಾಕ್ ಕೇಳ್ತಿದ್ರೆ ಸ್ಕೈವಾಕ್ನ ನಾವು ಪ್ರಪೋಸಲ್ ಮತ್ತೆ ಕಳಿಸ್ತೀವಿ.
ಸರ್, ದಯವಿಟ್ಟು ಲೇಟ್ ಮಾಡಬೇಡಿ, ಯಾಕೆಂದ್ರೆ ನಾವು ಮತ್ತೆ ಸೇರುವಾಗ ಮಾಡಬೇಡಿ.
ದಯವಿಟ್ಟು.
ಮುಂದಿನ.
ಮಾಡ್ತೀವಿ.
ಅದು ಮಾಡಬಾರ್ದು ಅನ್ನೋದು ಅನ್ಅಫಿಷಿಯಲ್ ಆಗಿ.
ಅವರೆಲ್ಲ ಬಂದು ಐವತ್ತು ಒಂದ್ ನಿಮಿಷ ಒಂದ್ ನಿಮಿಷ ನಮ್ಮ ಡಿ ಎಸ್ ಅವರು, ನಾವು ಪೊಲೀಸ್ ಎಲ್ಲ ಬಂದು ಐಡೆಂಟಿಫೈ ಮಾಡಿ ನಾಲ್ಕು ಕಿಲೋಮೀಟರ್ ಡಿಸ್ಟೆನ್ಸ್ ಅಲ್ಲಿ ಮಧ್ಯದಲ್ಲಿ ಎಲ್ಲಿ ಡಿವೈಡ್ ಆಗಬೇಕು ಅದನ್ನ ಏನೋ ನೋಡಿ ನೋಡಿದ್ದಾರೆ.
ಅವ್ರು ಇವತ್ತು ಬರ್ಬೇಕಲ್ಲ ಸರ್. ಸರ್, ಯಾಕೆ ಕೊಟ್ಟಿಲ್ಲ ಇಷ್ಟು ದಿನ?
ನೋಡಾದ್ಮೇಲೆ ನ್ಯಾಷನಲ್ ಹೈವೇ ಈ ರ್ಯಾಡಿಕ್ ಕನ್ಸ್ಟ್ರಕ್ಷನ್ ಅವರಿಗೆ ಲೆಟರ್ ಹಾಕಿದ್ದಾರೆ. ಅಲ್ಲಿ ಡಿವೈಡರ್ ಟೂ ಹಂಡ್ರೆಡ್ ಇದ್ರಲ್ಲಿ ಡಿಸ್ಟೆನ್ಸ್ ಅಲ್ಲಿ ಒಂದು ಮಧ್ಯದಲ್ಲಿ ಡಿವೈಡರ್ ಓಪನ್ ಮಾಡ್ಕೊಳ್ಳಿಕ್ಕೆ ಲೆಟರ್ ಹಾಕಿದ್ದಾರೆ.
ಸರ್, ಇಷ್ಟು ದಿನ ಯಾಕೆ ಕೊಟ್ಟಿಲ್ಲ ಸರ್?
ನಿನ್ನೆ ನಿನ್ನೆ ಲೆಟರ್ ಹಾಕಿದ್ದಾರೆ.
ಅಲ್ಲ, ಇಷ್ಟೆಲ್ಲ ಆಗ್ಬೇಕಾ?
ಆ ಲೆಟರ್ ನಿಮಗೆ ಮಾಹಿತಿ ಹೇಳ್ತಾ ಇದ್ದೀನಿ, ನೀವು ಹೇಳಿ ಸರ್.
ಯಾರು ಯಾವತ್ತದು?
ಮಾಹಿತಿನ ಹೇಳಕ್ ಸರಿಯಾಗಿ ಗೊತ್ತಾಗಲ್ಲ.
ಯಾವಾಗ? ಸಾಯಂಕಾಲನೇ ಆಗಿದೆ.
ಇಲ್ಲ,
ನಿನ್ನೆ ಸಾಯಂಕಾಲನೇ ಆಗಿದೆ, ಗ- ಕೊಟ್ಟಿದ್ದೀವಿ. ಅದು ಮಾಡ ಮಾಡಿಸ್ತೀವಿ ಅದು.
ಯಾವಾಗ ಮಾಡ್ತಾರೆ?
ಮಾಡಿಸ್ತಾರೆ ಅದು.
ಯಾವಾಗ
ಇದೆ, ಪ್ರೊಸೆಸ್ ಆಗ್ತಾ ಇದೆ.
ಇಲ್ಲಿ ಇದು ಈ ಡಿವೈಡರ್.